ಇನ್ನು ವರುಣಾದಲ್ಲಿ ಅರವತ್ತು ಸಾವಿರ ಲೀಡ್ನಲ್ಲಿ ಗೆಲ್ಲಿಸಿ, ನನ್ನನ್ನು ಯಾರೂ ಟಚ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಆಗ ಅಂತೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ಭಾಷಣವನ್ನು ಮಾಡಿದರು. ಇವತ್ತು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರ್ಚಿ ವಿಷಯದಲ್ಲಿ ಭಾವನಾತ್ಮಕ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಮುಖ್ಯಮಂತ್ರಿ ಸೀಟಿನ ಫೈಟ್ ವಿಷಯ ಹಿಡಿದು ಇವತ್ತು ಅಮಿತ್ ಶಾ ಅವರು ಕೂಡ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಿನ್ನೆಯಷ್ಟೇ ಅರವತ್ತು ಸಾವಿರ ಲೀಡ್ಗಳಿಂದ ಗೆಲ್ಲಿಸಿದ್ರೆ ನನ್ನ ಯಾರೂ ಟಚ್ ಮಾಡೋಕ್ಕಾಗಲ್ಲ ಅಂದಿದ್ರು ಸಿಎಂ ಸಿದ್ದರಾಮಯ್ಯ.
ವರುಣಾ ಕ್ಷೇತ್ರದಿಂದ ನಾನು ಮಾದೇವಪ್ಪನ ಪರಿಚಯ, ನಾನು ನಿಮ್ಮ ಪ್ರತಿನಿಧಿ, ಯತೀಂದ್ರ ಮಾಜಿ ಎಂ ಎಲ್ ಎ, ನಾವೆಲ್ಲ ಇರುವಾಗ ಅರವತ್ತು ಸಾವಿರ ಲೀಡ್ ಬರ್ಬೇಕಲ್ವಾ ಪಟೇಲ್ರೆ? ನೀವೆಲ್ಲ ಅರವತ್ತು ಸಾವಿರ ಲೀಡ್ ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ?
ಇದು ನಿನ್ನೆಗಷ್ಟೇ ನಿಲ್ಲಲಿಲ್ಲ, ಇವತ್ತು ಕೂಡ ಪೂರ್ಣಾವಧಿ ಮೇಲೆ ಸಿಎಂ ಗುರಿ ಇಟ್ಟಂತೆ ಮಾತನಾಡಿದ್ರು. ಉಳಿದಿರೋ ನಾಲ್ಕು ವರ್ಷ ನಾನೇ ಸಿಎಂ ಆಗಿರ್ತೇನೆ ಎಂಬ ಭಾವನಾತ್ಮಕ ಅಸ್ತ್ರ ಪ್ರಯೋಗಿಸಿದ್ರು.
ಅಸೆಂಬ್ಲಿಗೆ ನಿಂತ್ಕೊಳ್ಳಿ.
ಅದೇ ಅಸೆಂಬ್ಲಿಗೆ ಇನ್ನೊಂದ್ಸತಿ ನಿಂತ್ಕೊಳ್ಳಿ, ಗೆಲ್ತೀವಿ ಅಂತಿದ್ರು.
ಇಲ್ಲ, ನಾನು ತೀರ್ಮಾನ ಮಾಡಿದ್ದೀನಿ ಇನ್ನು ಚುನಾವಣೆಗೆ ನಿಲ್ಬಾರದು ಅಂತ. ನನಗೆ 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 ಈ ಈಗ ಎಪ್ಪತ್ತೇಳು ವರ್ಷ ನನಗೆ, ಇನ್ನೂ ನಾಲ್ಕು ವರ್ಷ ಟೈಮ್ ಇದೆ.
ಇನ್ನೊಂದ್ಸಲ ಸಿಎಂ ಮಾಡ್ತೀವಿ ಅಂತ.
ನಾಲ್ಕು ವರ್ಷ ಟೈಮ್ ಅಂತಂದರೆ ಎಂಬತ್ತೊಂದು ಎಂಬತ್ತೆರಡು ಆಗ್ಬಿಡ್ತದೆ. ಮತ್ತು ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಈಗಾಗಲೇ ನನಗೆ ಇಪ್ಪತ್ತೆಂಟಕ್ಕೆ ಎಂ ಇಪ್ ಎಂಬತ್ತೆರಡು ವರ್ಷ ಆಯ್ತಾ ಬರ್ತದೆ, ಮತ್ತು ಐವತ್ತು ವರ್ಷ ಆಗುತ್ತೆ. ನಾನು ರಾಜಕೀಯ ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು ನೈನ್ಟೀನ್ ಸೆವೆಂಟಿ ಏಯ್ಟ್.
ಬಟ್ ನೀವಾಗ ಕಾಣಲ್ವಲ್ಲ ಎಪ್ಪತ್ತೆಂಟರ ತರ, ನೀವಾಗ ಎಪ್ಪತ್ತೆಂಟರ ತರ ಕಾಣಲ್ವಲ್ಲ
ಕಾಣದೇ ಇರಬಹುದು, ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ?
ನಿಮಗೆ.
ನಿನಗೋ ನನಗೋ?
ಬಟ್ ಎನರ್ಜಿ ಇದೆಯಲ್ಲ ಅಂತ.
ಸಿಎಂ ಹೀಗೆ ಹೇಳೋ ಹೊತ್ತಲೇ ಡಿಕೆ ಶಿವಕುಮಾರ್ ಕೂಡ ಕುರ್ಚಿ ಕಿತ್ತಾಟದ ಬಗ್ಗೆಯೇ ಮಾತನಾಡಿದ್ರು. ಕೋಲಾರ, ಚಿಕ್ಕಬಳ್ಳಾಪುರ ನಾಯಕರ ಸಭೆಯಲ್ಲಿ ನಾವೆಲ್ಲ ಕುರ್ಚಿಗಾಗೆ ಕಿತ್ತಾಡ್ತಿದ್ದೀವಿ, ನೀವೆಲ್ಲ ಕುರ್ಚಿ ಇದ್ರೂ ಕೂರಲ್ವಲ್ಲ ಅಂದ್ರು.
ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ಹೋಗಿ ಕೂತ್ಕೊಂಡ್ರೆ ಅಲ್ಲಿ ಹೋಗಿ ನಡೀರಿ, ಅಲ್ಲಿ ಎಲ್ಲ ಅಲ್ಲಿ ಹೋಗಿ ಹಿಂದೆ ಕೂತ್ಕೊಳ್ಳಿ, ಸ್ವಲ್ಪ ಹಿಂದೆ ಹಿಂದೆ ಕೂತ್ಕೊಳ್ಳಿ. ಚೇರಲ್ಲಿ ಹೋಗಿ ಸೋಫಾ ನೋಡಿ, ಎಂತ ಚೇರ್ ಹಾಕ್ಸಿದೀವಿ, ಎಂತ ಸೋಫಾ ಹಾಕ್ಸಿದೀವಿ.
ಸಿಎಂ ಡಿಸಿಎಂ ಹೀಗೆ ಕುರ್ಚಿ ಬಗ್ಗೆ ಮಾತನಾಡುವಾಗಲೇ ರಾಜ್ಯ ಪ್ರವಾಸದಲ್ಲಿರೋ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಕುರ್ಚಿ ಕಚ್ಚಾಟಕ್ಕೆ ಟಾಂಗ್ ಕೊಟ್ರು.
भाई और बहनों, यहां पर जो सरकार बनी है वो सरकार कर्नाटक के हित में, डेवलपमेंट के हित में काम नहीं कर रही। मुख्यमंत्री और उप मुख्यमंत्री हर रोज एक अपनी कुर्सी बचाने में लगा है, कुर्सी छीनने में लगा है।
ಕುರ್ಚಿ ಕಚ್ಚಾಟದ ಮಧ್ಯೆಯೇ ಬರ ಪಾಲಿಟಿಕ್ಸ್. ಪ್ರಸ್ತಾವನೆ ವಿಳಂಬ ಎಂದ ಶಾಗೆ ಸಿದ್ದು ಡಿಕೆ ಠಕ್ಕರ್. ಇನ್ನು ರಾಜ್ಯ ಸರ್ಕಾರ ಸಿಎಂ ಡಿಸಿಎಂ ಟೀಕಿಸಿದ ಅಮಿತ್ ಶಾ ಬರ ನಿರ್ವಹಣೆಯಲ್ಲೂ ಸರ್ಕಾರ ವೈಫಲ್ಯ ಅಂದ್ರು. ಕಾಂಗ್ರೆಸ್ ಸರ್ಕಾರವೇ ವಿಳಂಬ ಮಾಡ್ತು ಅಂದ್ರು. ಅದಕ್ಕೆ ಸಿಎಂ ಡಿಸಿಎಂ ಠಕ್ಕರ್ ಕೊಟ್ರು.
किसी को कर्नाटक की जनता का ध्यान नहीं है। कर्नाटक में सूखा है, केंद्र सरकार को प्रस्ताव भेजते भेजते तीन महीना लेट कर दिया।
What moral right he has? Vote ಕೇಳಕ್ಕೆ, ಕರ್ನಾಟಕದ ಜನರು ವೋಟ್ ಕೇಳಕ್ಕೆ ಯಾವ ಮಾರಲ್ ರೈಟ್ ಇದೆ? ಅಮಿತ್ ಶಾನೇ ಚೇರ್ಮನ್, ಅದಕ್ಕೆ
ಮೇಕೆ ಮೇಕೆದಾಟು
ಮೇಕೆದಾಟುಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಮಹದಾಯಿಗೆ ಪರ್ಮಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರಾ? ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಶಿಫಾರಸ್ ಮಾಡಿರ್ತಕ್ಕಂಥ ಪರಿಹಾರ ಕೊಟ್ಟಿದ್ದಾರಾ?
ಆಯ್ತು ಸರ್.
ಪ್ರಾಜೆಕ್ಟ್
ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರಾ?
ಬಡ್ಜೆಟಲ್ಲಿ ಹೇಳಿದ್ದು.
ಯಾಕೆ ಓಟ್ ಕೊಡಬೇಕು ಅವ್ರಿಗೆ? ಅಮಿತ್ ಶಾ ಅಮಿತ್ ಶಾ ಆಕ್ಚುಲಿ ಅವ್ರಿಗೆ he has no moral right.
ಅವ್ರು ಬಂದಿದ್ದಾರೆ ನಮ್ಮ ರಾಜ್ಯಕ್ಕೆ. ಬೇರೆ ಏನು ಅವ್ರು ಹೇಳೋದು ಬೇಡ. ಬರಗಾಲಕ್ಕೆ ಆಗಿರೋಂಥ ಅನ್ಯಾಯ, ಯಾಕೆ ನಮ್ಗೆ ದುಡ್ಡು ಕೊಡಲಿಲ್ಲ, ನಮ್ಮ ಹಕ್ಕು ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕಿಗೆ ಏನು ಉತ್ತರ ಕೊಡ್ತಾರೆ? ಬರಗಾಲದಲ್ಲಿ ನೀವು ಏನು ಸಹಾಯ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ, ಕರ್ನಾಟಕದ ಜನತೆ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ? ಇಷ್ಟಕ್ಕೆ ಉತ್ತರ ಕೊಟ್ಟು ಹೋದರೆ ಸಾಕು. ಜೊತೆಗೆ ಕಾವೇರಿ ಜಲಾನಯ ಪ್ರದೇಶದಲ್ಲೇ ಇವತ್ತು ಚನ್ನಪಟ್ಟಣದಲ್ಲಿ ಹೋಗಿದ್ದಾರೆ. ಇವತ್ತು ನೀರಿನ ಹಾಕಾರ ನಮ್ಗೆ ಯಾವ ಥರದ ಅನುಮತಿನೂ ಕೂಡ ಕೊಡಲಿಲ್ಲ, ಕೊಡಿಸ್ತಾನೂ ಇಲ್ಲ. ಆದರೂ ನಮ್ಮ ಹೋರಾಟ ನಾವು ಮುಂದುವರಿಸ್ತೇವೆ.
ಇಷ್ಟೇ ಅಲ್ಲ, ಬಿಜೆಪಿ ದೋಸ್ತಿ ಪಕ್ಷ ಜೆಡಿಎಸ್ ನಾಯಕರ ಮೇಲೂ ಸಿದ್ದರಾಮಯ್ಯ ಮಾತಿನ ಸವಾರಿ ಮಾಡಿದ್ರು. ಈ ಬಾರಿ ಜೆಡಿಎಸ್ನವರು ಮೂರು ಕಡೆಯೂ ಸೋಲ್ತಾರೆ ಅಂತ ಭವಿಷ್ಯ ನುಡಿದ್ರು. ಜೆಡಿಎಸ್ನಿಂದ ಹೊರಬಂದ ದಿನಗಳನ್ನ ನೆನೆದು ದೇವೇಗೌಡರ ವಿರುದ್ಧವೂ ಹರಿಹಾಯ್ದ್ರು.
ಈಗ ಈ ಕ್ಷೇತ್ರದಲ್ಲಿ ನಾನು ಚುನಾವಣೆ ನಿಂತಿದ್ದೆ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ. ಬೈ ಎಲೆಕ್ಷನ್ ನಿಂತಿದ್ದೆ, ಬೈ ಎಲೆಕ್ಷನ್ ನಿಂತಿದ್ದೆ. ಏನ್ ನನ್ನ ಸೋರ್ಸಕ್ಕೆ ದೇವೇಗೌಡರು, ಕುಮಾರಸ್ವಾಮಿ, ಯಡಿಯೂರಪ್ಪ ಪ್ರಯತ್ನ ಮಾಡದ್ದೇ ಮಾಡದ್ದು. ಆದ್ರೆ ನೀವೆಲ್ಲ ಕೈ ಹಿಡಿದ್ರಿ ನನಗೆ. ಐದು ತಿಂಗಳಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ಬರ ಪರಿಹಾರಕ್ಕೆ. ಏನು ಇವ್ ಇವರು ನರೇಂದ್ರ ಮೋದಿ ಇವರು ಅಮಿತ್ ಶಾ ಅವ್ರ ಮನೆಯಿಂದ ಕೊಡ್ತಾ ಇದ್ರ? ಇದು ಭಿಕ್ಷೆನ ಕರ್ನಾಟಕಕ್ಕೆ? ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣ. ಇದನ್ನ ಕೇಳಿದ್ರೆ ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ.
ಬಿಜೆಪಿ
ಹಾಂ, ಬಿ ಜೆ ಪಿಯವ್ರಿಗಿಂತ ಜಾಸ್ತಿ ಹೋಗ್ತಾರೆ ಇವರೇ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ತದೆ ಅಲ್ಲಿ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರ ಕ್ಯಾಂಪೇನ್ ಮಾಡ್ತೀನಿ. ಮತ್ತು ಜನನೂ ಕೂಡ ನಮ್ಮ ಪರವಾಗಿ ದೇವೇಗೌಡರು ಯಾರವರು ಪ್ರಜ್ವಲ್ ರೇವಣ್ಣನ ಸೋಲಿಸ್ಬೇಕು ಅಂತ ಇದ್ದಾರೆ.
ಮೈತ್ರಿ ವಿರುದ್ಧ ಗುಡುಗುತ್ತಲೇ ಚುನಾವಣಾ ನಿವೃತ್ತಿ ಬಗ್ಗೆ ಸಿದ್ದರಾಮಯ್ಯ ಮಾತನಾಡಿರೋದು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದೆ. Bureau report, news eighteen.